ಕನ್ಯಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ಬಹಳ ಇಂಟ್ರೆಸ್ಟಿಂಗ್ ಆಗಿರತಕ್ಕಂಥ ವಿಚಾರನ ನಾನೀಗ ಹೇಳ್ತೀನಿ. ನಿಮ್ಗೆ ತುಂಬ ಎಕ್ಸೈಟ್ ಆಗುವಂಥ, ಇಂಟ್ರೆಸ್ಟಿಂಗ್ ಆಗಿರುವಂಥ, ಅಥವಾ ಹೌದಲ್ವಾ ನಾನು ಇದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ ಅನ್ನುವಂಥ ವಿಚಾರವನ್ನು ನಾನೀಗ ನಿಮಗೆ ತಿಳಿಸ್ತೇನೆ. ಅದು ಆಕರ್ಷಣೆ. ನೋಡಿ, ಪ್ರತಿಯೊಬ್ಬ ವ್ಯಕ್ತಿಗೂ ಹೇಗೆ ಆರೋಗ್ಯ ಇಂಪಾರ್ಟೆಂಟು, ದುಡ್ಡು ಇಂಪಾರ್ಟೆಂಟು, ಉದ್ಯೋಗ ಇಂಪಾರ್ಟೆಂಟು, ವ್ಯವಹಾರ ಎಲ್ಲರಷ್ಟೇ ಆಕರ್ಷಣೆ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್. ಆಕರ್ಷಣೆ ಅಂದರೆ ಜನಾಕರ್ಷಣೆ, ಎಲ್ಲರೂ ನಿಮ್ಮತ್ತ ಆಕರ್ಷಿಸುವಂಥದ್ದು ಭಾಳ ಮುಖ್ಯ. ಇದಿಲ್ಲದೆ ಹೋದರೆ ಜನ ನಿಮ್ಮನ್ನು ಅವಾಯ್ಡ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ನಿಮ್ಮನ್ನು ಯಾರು ಅಂದರೆ ಭಾಳ ಜನ ಹೇಳ್ತಾರೆ, ನಮ್ಮನ್ನು ಯಾರು ನೋಡೋದು ಬೇಡ ಬಿಡ್ರಿ, ನಮ್ಮ ಪಾಡಿಗೆ ನಾವು ಇರೋಣ ಅಂತ. ಹಂಗಾಗಲ್ಲ ಅಂತ ನಾನು ಹೇಳೋದು. ಅದು ಒಂದು ಲೆವೆಲಿಗೆ ಮಾತ್ರ ಆಗುತ್ತೆ, ಎಲ್ಲ ಕಡೆ ಆಗಲ್ಲ. ಯಾಕೆ ಅಂತಂದ್ರೆ ನೋಡಿ, ಈಗ ನೀವು ಜಾಬ್ ಮಾಡ್ತಾ ಇದ್ದೀರಾ, ನೀವು ಕೆಲಸ ಮಾಡ್ತಾ ಇದ್ದೀರಾ, ಈಗಿನ ಕೆಲಸದ ನೇಚರ್ ಹೆಂಗಿದೆ, ಎಲ್ಲರಿಗೂ targets, business targets, marketing targets, ಎಲ್ಲರಿಗೂ ಟಾರ್ಗೆಟ್ಸ್ ಇರುತ್ತೆ. HR manager ಅವನಿಗೆ ಸಂಬಂಧನೇ ಇಲ್ಲ, ಅವ್ನು ಬೇರೆ ಏನೋ ಕೆಲಸ ಮಾಡಬೇಕು, ಅವನಿಗೂ ಬೇರೆ ಟಾರ್ಗೆಟ್ಸ್ ಕೊಡ್ತಾರೆ. ಆ ಟಾರ್ಗೆಟ್ ಅಚೀವ್ ಮಾಡಿಲ್ಲ ಅಂದ್ರೆ ಅವನಿಗೂ ಕೆಲಸ ಪ್ರಾಬ್ಲಮ್ ಆಗಿಬಿಡುತ್ತೆ. So top to bottom, GM ಇಂದ ಹಿಡಿದು ಪ್ಯೂನೋ ಅಥವಾ ಏನು ಎದುರುಗಡೆ ಇರೋ ವಾಚ್ಮ್ಯಾನ್ವರೆಗೂ ಪ್ರತಿಯೊಬ್ಬರಿಗೂ ಒಂದು ಟಾರ್ಗೆಟ್ ಕೊಟ್ಬಿಟ್ಬಿಟ್ಟಿದ್ದಾರೆ. ಇವತ್ತಿನ ಕಾಲದಲ್ಲೆಲ್ಲ ಟಾರ್ಗೆಟ್ನ ಲೋಕ ಆಗ್ಬಿಟ್ಟಿದೆ. ಗೌರ್ಮೆಂಟ್ ಜಾಬಿಗೆ ಟಾರ್ಗೆಟ್ ಇಲ್ಲ ಅನ್ಕೊಂಡಿರ್ಬೇಕು ನೀವು, ಗೌರ್ಮೆಂಟ್ ಉದ್ಯೋಗಿಗಳಿಗೂ ಟಾರ್ಗೆಟ್ ಇರುತ್ತೆ. ಆ ರಾಜಕೀಯ ವ್ಯಕ್ತಿಗಳು ಗೌರ್ಮೆಂಟ್ ಉದ್ಯೋಗಿಗಳಿಗೂ ಬೇರೆ ಬೇರೆ ರೀತಿಯ ಟಾರ್ಗೆಟ್ಗಳನ್ನ ಕೊಟ್ಬಿಡ್ತಾರೆ, ಇಷ್ಟು ಫಿನಿಶ್ ಮಾಡ್ಬೇಕು ನೋಡ್ರಿ ಅಂತ. ನೀವು ಯಾವುದೇ ತಹಶೀಲ್ದಾರ್ನಾಗಲಿ ಕಮಿಷನರ್ನಾಗಲಿ ಯಾರನ್ನೇ ಬೇಕಾದ್ರೂ ಮಾತಾಡಿಸಿ ನೋಡಿ, ಪರಿಚಯ ಇದ್ದರೆ ಅವ್ರಿಗೂ ಒಂದಿಷ್ಟು ಟಾರ್ಗೆಟ್ಸ್ಗಳನ್ನ ಕೊಟ್ಟಿರ್ತಾರೆ. ಇಷ್ಟು ಟಾರ್ಗೆಟ್ ನೀವು ಅಚೀವ್ ಮಾಡಿಬಿಡ್ಬೇಕು, ಈ ತಿಂಗಳು ಮುಗ್ದೋಗ್ಬಿಡ್ಬೇಕು, ಈ ಮುಂದೆ ಎಲೆಕ್ಷನ್ಸ್ ಬರ್ತಾ ಇದೆ, ಅಷ್ಟೊಳಗಡೆ ನಿಮ್ಗೆ ಟಾರ್ಗೆಟ್ ಮುಗ್ದೋಗ್ಬಿಡ್ಬೇಕು, ಆ ರೋಡ್ ಎಲ್ಲ ಆಗಬೇಕು. ಅವರು ಹೆಕ್ಟಿಕ್ಕಾಗಿ ಜಾಬ್ ಕೆಲಸ ಮಾಡ್ತಿರ್ತಾರೋ ಪ್ರತಿಯೊಬ್ಬರಿಗೂ ಟಾಪ್ ಟು ಬಾಟಮ್ ಉದ್ಯೋಗ ಮಾಡೋರಿಗೆ ಟಾರ್ಗೆಟ್ ಅನ್ನುವಂಥದ್ದು ಒಂದು ದೊಡ್ಡದಿರುತ್ತೆ. ಆ ಟಾರ್ಗೆಟ್ ಅಚೀವ್ ಮಾಡಲಿಕ್ಕೆ ಏನಾಗ್ತದೆ ಸಮಸ್ಯೆ? ಜನಾಕರ್ಷಣೆ ಇದ್ದರೆ ಟಾರ್ಗೆಟ್ ಬೇಗ ಅಚೀವ್ ಮಾಡ್ಬೋದು. ನೀವೊಂದು ಇನ್ಶೂರೆನ್ಸ್ ಸೇಲ್ಸಿಂದ ಹಿಡಿದು ನಿಮ್ದು ಯಾವುದೋ ಸೇಲ್ಸ್ ಏನೇ ನಿಮ್ಮ ಕಂಪ್ನಿ ಸೇಲ್ಸ್ ಬೇಕಾದ್ರೆ ಇರಲಿ, ನಿಮ್ಮದು ಏನೇ ಸೇಲ್ಸ್ ಬೇಕಾದ್ರೆ ಇರಲಿ, ನಿಮ್ಮದು ಟಾರ್ಗೆಟ್ ಅಚೀವ್ ಮಾಡ್ಬೇಕಂದ್ರೆ ಜನಾಕರ್ಷಣೆ ಇರಬೇಕು. ಇಲ್ಲ ಅಂದರೆ ನಿಮ್ಮ ಕೈಲಿ ಏನೂ ಸೇಲ್ಸ್ ಮಾಡೋಕ್ಕಾಗಲ್ಲ. ನಿಮ್ಮನ್ನು ನೋಡಿದ್ರೇ ಅವರು ಫಸ್ಟ್ ಒಂದು ಅಟ್ರಾಕ್ಟ್ ಆಗಬೇಕು ಅಂದರೆ ಫಸ್ಟು ಇವಾಗ ಕನ್ಯಾ ರಾಶಿಯವರು ನಿಮ್ಮ ನೋಡಿ ಅಟ್ರಾಕ್ಟ್ ಆಗಬೇಕು ಜನ ಅಂತಂದಾಗ ನಿಮ್ಮೆಲ್ಲ ಆಕರ್ಷಣಾ ಶಕ್ತಿ ಇರಬೇಕು. ಅಯಸ್ಕಾಂತ ಮ್ಯಾಗ್ನೆಟ್ ಥರ ಎಲ್ಲನೂ ನಿಮ್ಮ ಹತ್ರ ಸೆಳೆಯುವಂಥ ಅವಕಾಶ ಇದ್ದರೆ ನೀವು ಬಿಸ್ನೆಸ್ಸಲ್ಲಿ ಟಾರ್ಗೆಟ್ ಮಾಡಿಬಿಡ್ತೀರಾ. ಇನ್ನು ಕೆಲವು ಜಾಬ್ಗಳಿರ್ತವೆ, ಸರ್ ನಮ್ಗೆ ಆ ಥರ ಟಾರ್ಗೆಟ್ ಏನೂ ಇಲ್ಲ ಸರ್, ನೆಮ್ಮದಿಯಾಗಿ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ಬಿಟ್ರೆ, ಮಾಡ್ಕೊಂಡು ಹೋಗ್ಲಿಕ್ಕೆ ಬಿಟ್ಬಿಟ್ರೆ ಅದೇ ದೊಡ್ಡ ವಿಚಾರ ಆಗ್ಬಿಟ್ಟಿದೆ. ನಮ್ಮ ಮೇಲ್ನವರು ಅಷ್ಟು ಪ್ರೆಷರ್ ಆಗ್ತಾರೆ ನಮಗೆ, ಅಥವಾ ನನ್ನ ಜೊತೆಗಿರೋರು ಅಷ್ಟು ನನಗೆ ಹಿಂಸೆ ಕೊಡ್ತಾರೆ, ಕೆಲಸ ಮಾಡೋಕ್ಕೆ ಕೊಡಲ್ಲ, ಮುಂದೊಂದು ಹಿಂದೊಂದು ಮೇಲೆ ಹೋಗ್ಬಿಟ್ಟು ನಮ್ಮ ಬಗ್ಗೆ ಏನೋ ಒಂದು ಚಾಡಿ ಹೇಳ್ಬಿಡೋದು, ಏನೋ ಒಂದು ಮಾಡ್ಬಿಡೋದು ಮಾಡ್ಬಿಡ್ತಾರೆ, ನಮ್ಗೆ ತುಂಬ ಹಿಂಸೆ ಆಗುತ್ತೆ. ನಮಗಿನ್ನ ಕೆಳಗಡೆ ಕೆಲಸ ಮಾಡೋರು ಅವ್ರ್ಯಾರು ನಮ್ಮ ಮಾತು ಕೇಳಲ್ಲ, ನಾವು ಕೊಟ್ಟ ಟಾರ್ಗೆಟ್ಗಳು ಅಥವಾ ನಾವೇನೇ ಕೆಲಸ ಕೊಟ್ಟರು ಮಾಡಲ್ಲ ಅವರು, ನನಗೆ ಈ ಟಾರ್ಗೆಟ್ ಅನ್ನೋ ಟೆನ್ಷನ್ ಅಲ್ಲ, ಇವ್ರ ಜೊತೆಗೆ ಜೂಜೋದಿದೆಯಲ್ಲ, ಇವ್ರ ಜೊತೆಗೆ ನನಗೆ ಕೆಲಸ ಮಾಡೋದಿದೆಯಲ್ಲ, ಅದೇ ದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ ಗುರುಗಳೇ ಅಂತ. ಇದೆಲ್ಲದನ್ನು ಹಿಂದ್ಗಡೆ ನೀವು ಪ್ರಶ್ನೆ ಮಾಡಿ ಏನಕ್ಕೆ ಹಂಗೆ? ಈಗ ನಿಮ್ಮ ಮೇಲ್ಗಡೆ ಇರುವ ಅಧಿಕಾರಿಗಳು ಸೌಮ್ಯವಾಗೂ ನಿಮ್ಮ ಹತ್ರ ಹೇಳ್ಬೋದಿತ್ತು, ನಿಮಗೆ ಪ್ರೆಷರ್ ಕ್ರಿಯೇಟ್ ಮಾಡಿದೆ, ನೋಡಮ್ಮ ಇದಷ್ಟು ಮಾಡ್ಬಿಡಮ್ಮ, ನೋಡಪ್ಪ ಇದಷ್ಟು ಮಾಡ್ಬಿಡಪ್ಪ, ದಯವಿಟ್ಟು ಇದಿಷ್ಟು ಕೆಲಸ ಮಾಡ್ಬಿಡು ಅಂತ ಹೇಳ್ಬೋದಾಗಿತ್ತು. ಯಾಕೆ ಕಿಸಲ್ ಅಂತ ಹೇಳ್ಬಿಟ್ಟು ಪ್ರೆಷರ್ ಕ್ರಿಯೇಟ್ ಮಾಡಿ ಮಾಡಲೇಬೇಕು, ಇಲ್ಲ ಹಾಗೆ ಅಂತ ಯಾಕೆ ಬೈತಾರೆ ನಿಮಗೆ? ಯಾಕೆ ಅಂದರೆ ನಿಮ್ಮ ಮೇಲೆ ಆಕರ್ಷಣೆ ಇಲ್ಲ ಅವರಿಗೆ, ಅಥವಾ ನಿಮ್ಮ ಮೇಲೆ ಏನೂ ಆಸಕ್ತಿ ಇಲ್ಲ. ಹೇ ಬೇಕಾದ್ರೆ ಮಾಡಿ ಬಿಟ್ಬಿಡೋಣ ಹೇಳತ್ಲಾಗೆ ಅನ್ನೋ ಥರ ಇದ್ದಾರೆ ನೀವು. ನೀವೊಂಥರ ತೆಗೆದುಹಾಕಿದ ಪೀಸ್ ಥರ ಯಾಕೆ ಆಗ್ಬಿಟ್ಟಿದ್ದೀರಾ? ಸಹೋದ್ಯೋಗಿಗಳು ಯಾಕೆ ನಿಮ್ಮ ಬೆನ್ನಿಗಿಂತ ಚೂರಿ ಹಾಕೋದು, ನಿಮ್ಮ ಮೇಲೆ ಪಿನ್ ಇಕ್ಕೋದು, ನಿಮಗೆ ನಿಮ್ಮ ಬಗ್ಗೆ ಚಾಡಿ ಚುಚ್ಚೋದು, ನಿಮಗೆ ತೊಂದರೆ ಕೊಡೋದು ಯಾಕೆ ಮಾಡ್ತಾರೆ? ನಿಮಗೋಸ್ಕರ ಯಾಕೆ ಅವರು, ಏಯ್ ನನ್ನ ಕೊಲೀಗು ಅವ್ರಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡೋಕೆ ರೆಡಿ ಇದ್ದೀನಿ ಅಂತ ಯಾಕೆ ಹೇಳಲ್ಲ? ನಿಮ್ಗೆ ಏನೋ ಒಂದು ಸಮಸ್ಯೆ ಆದಾಗ ಮುಂದೆ ಬಂದು ಯಾಕೆ ನಿಂತ್ಕೊಳ್ಳಲ್ಲ? ನಿಮ್ಗೆ ಯಾಕೆ ಸಪೋರ್ಟ್ ಮಾಡಲ್ಲ? ನಿಮ್ಮ ಮೇಲೆ ಆಕರ್ಷಣೆ ಇಲ್ಲ ಅವರಿಗೆ, ನಿಮ್ಮ ಬಗ್ಗೆ ಕೇರ್ ಇಲ್ಲ ಅವರಿಗೆ ಅಂತ. ನಿಮಗಿನ್ನ ಕೆಳಗಡೆ ಕೆಲಸ ಮಾಡೋರು ಯಾಕೆ ನಿಮ್ಮ ಬಗ್ಗೆ ಸರ್ ನೀವು ಹೇಳಿ ಸರ್, ನೀವು ಆರ್ಡ್ರ್ ಕೊಡಿ ಸರ್, ನಾನು ಮಾಡ್ತೀನಿ ಸರ್ ಅಂತ ಯಾಕೆ ಅನ್ಸಲ್ಲ ಅವ್ರಿಗೆ? ಯಾಕೆ ಅನ್ಸಲ್ಲ? ನಿಮ್ಮ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ. ಜಾಬಲ್ಲಿ ಇಂಟ್ರೆಸ್ಟ್ ಇದೆ, ನಿಮ್ಮ ಮೇಲೆ ಏನು ಇಂಟ್ರೆಸ್ಟ್ ಇಲ್ಲ. ಬೇರೆಯವ್ರು ಹೇಳಿದ್ರೆ ಮಾಡ್ತಾರೆ, ನೀವು ಹೇಳಿದ್ರೆ ಮಾಡಲ್ಲ ಅಂದರೆ ಅದೆಂಗದು? ಅವ್ರ ಮೇಲೆ ಆಕರ್ಷಣೆ ಇದೆ, ನಿಮ್ಮ ಮೇಲೆ ಇಲ್ಲ. ಸೊ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಉದ್ಯೋಗ ಮಾಡೋನಿಗೆ ಆಕರ್ಷಣೆ ಬೇಕು. ಇದಿಷ್ಟೇ ಅಲ್ಲ, ಇನ್ನು ಕೆಲವು ಉದ್ಯೋಗಗಳಿರ್ತವೆ. ಈಗ ಪೇಂಟರ್, ಕನ್ಯಾ ರಾಶಿ ಗುರುಗಳೇ, ನಾನು ಪೇಂಟ್ ಮಾಡೋದೇ ನನ್ನ ಕೆಲಸ, ನಾನು ಪ್ಲಂಬಿಂಗ್ ಮಾಡೋದು ನನ್ನ ಕೆಲಸ, ಅಥವಾ ಎಲೆಕ್ಟ್ರಿಕ್ ಕೆಲಸ ಮಾಡೋದು ಅದೇ ನನ್ನ ವೃತ್ತಿ. ಇದು ಒಂದು ಜಾಬ್ಸೆ. ಇಲ್ಲಿ ತಿಂಗಳ ಸಂಬಳ ಇರೋದಿಲ್ಲ, ಆರ್ಡರ್ ಬರಬೇಕು, ಆರ್ಡರ್ ಅವ್ರ ಕೆಲಸ ಮುಗಿಸ್ಬೇಕು, ದುಡ್ಡು ತಗೋಬೇಕು. ಇಲ್ಲೂ ಕೂಡ ಆಕರ್ಷಣೆ ಮುಖ್ಯ. ನೀವು ಎಷ್ಟೇ ಚೆನ್ನಾಗಿ ಕೆಲಸ ಮಾಡಿ, ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೆ ನೀವಿಷ್ಟ ಆಗಲಿಲ್ಲ ಅಂದರೆ ಅವನೇನು ಹೇಳ್ತಾನೆ ಗೊತ್ತಾ? ಹೇ ನನ್ನ ಕೆಲಸನ ಚೆನ್ನಾಗಿ ಮಾಡಿದ್ರೆ ಬಿಡು, ಯಾಕೆ ಕಾಸು ಕೊಟ್ಟರೆ ಯಾರು ಬೇಕಾದ್ರೂ ಮಾಡ್ತಾರೆ, ನನ್ಗೆ ಅವ್ರು ಇಷ್ಟ ಆಗಲಿಲ್ಲ, ನನ್ಗೆ ನೆಕ್ಸ್ಟ್ ದಯವಿಟ್ಟು ಇವ್ರನ್ನ ಕಳಿಸ್ಬೇಡ ಅಂದ್ಬಿಟ್ರೆ ಪ್ರಯೋಜನ ಏನು ಬಂತು? ಅರ್ಥ ಮಾಡ್ಕೊಳ್ಳಿ. ನೀವು ಏನೋ ಪಾಪ, ನೀವು ಪಾಪ ನಗಿಸ್ಕೊಂಡು, ಯಾಕಂದರೆ ಕನ್ಯಾ ರಾಶಿಯವರು ನೀವು ನಗ್ತೀರಾ, ನಾಲ್ಕು ಜನರನ್ನ ನಗಿಸ್ಕೊಂಡಿರ್ತೀರಾ, ವೆರಿ ಗುಡ್. ಆದರೆ ಇಲ್ಲಾಗುವ ಸಮಸ್ಯೆ ಏನು ಅಂದರೆ, ಆ ಎದುರುಗಡೆ ಇರುವ ವ್ಯಕ್ತಿ ಅದನ್ನು ರಾಂಗ್ ಆಗಿ ತಗೊಂಡ್ಬಿಟ್ಟಿದ್ರೆ ನಿಮ್ಮ ಮಾತುಗಳನ್ನು, ಅವನು ಹರ್ಟ್ ಆಗೋದ್ರೆ, ಅವನ ಈಗೋ ಹರ್ಟ್ ಆಗಿದ್ರೆ ಅಲ್ವಾ? ಸೊ ಅವ್ನು ನಿಮ್ಮನ್ನು, ನಿಮ್ಮ ಕೆಲಸ ಇಷ್ಟ ಆದರೂ ನಿಮ್ಮನ್ನು ಬೇಡ ಅಂದ್ಬಿಡ್ಬೋದು. ಸೊ ನೀವು ಯಾವುದೇ ವೃತ್ತಿಯನ್ನು ಮಾಡಲಿ, ಜನಾಕರ್ಷಣೆ ಚೆನ್ನಾಗಿದ್ದರೆ, ನೀವು ಬೇಕಾದ್ರೆ ಸ್ವಲ್ಪ ತಪ್ಪೇ ಮಾಡಿ ಬಂದಿರಿ, ಸರಿಯಾಗಿ ಕೆಲಸನೇ ಮಾಡಿ ಬಂದಿಲ್ಲ ಅಂದರೂ ನೀವು ಇಷ್ಟ ಆದರೆ ನಿಮಗೆ ಫೋನ್ ಮಾಡಿ ಮತ್ತೆ ಕರೀತಾರೆ, ಏಯ್ ಅದೇನು ಹಂಗೆ ಮಾಡಿದ್ಯಾ, ಆಯ್ತು ಬಿಡು, ತೊಂದರೆ ಇಲ್ಲ, ಬಂದು ರೆಡಿ ಮಾಡಿಬಿಟ್ಟು ಹೋಗು ಅಂತಾರೆ. ಏಯ್ ಏನು ಕೆಲಸ ಮಾಡಿದ್ಯಾ ಅಂತ ಜಗಳ ಮಾಡಲ್ಲ, ಮಾಡಿದ್ರು ಪ್ರೀತಿಯಿಂದ ಬೈತಾರೆ. ಬೈದರು ಕೂಡ ಆಯಿತು ಬಂದು ರೆಡಿ ಮಾಡ್ಬಿಟ್ಟು ಹೋಗು, ಅದು ಏನು ಕೆಲಸ ಮಾಡ್ತೀರಾ ಬನ್ನಿ ರೆಡಿ ಮಾಡ್ಬಿಟ್ಟು ಹೋಗು, ಆಯ್ತು ಬಿಡು, ಇನ್ನೊಂದ್ಸಲ ಹಂಗೆ ಮಾಡ್ಬೇಡ. ಚಾನ್ಸ್ ಯಾಕೆ ಕೊಟ್ಟರು? ನಿಮ್ಮ ಮೇಲಿನ ಒಂದು ಎಕ್ಸ್ಟ್ರಾ ಪ್ರೀತಿ ಇರುತ್ತೆ, ಎಕ್ಸ್ಟ್ರಾ ಕಾಳಜಿ ಇರುತ್ತೆ. ನಮ್ಮ ಹುಡುಗ ನಮ್ಮವರು ಅನ್ನೋದೊಂದಿರುತ್ತೆ. ಆ ನಮ್ಮ ಅನ್ನೋದು ಯಾಕೆ ಬರುತ್ತೆ ಪ್ರೀತಿ? ನಿಮ್ಮಲ್ಲಿ ಒಂದು ಆಕರ್ಷಣಾ ಶಕ್ತಿ ಇರುತ್ತೆ. ನಗುನಗುತ್ತಾ ಮಾತಾಡಿ ಸೆಳೆದು ಬಿಟ್ಟಿರ್ತಾರೆ ನೀವು ಅವ್ರು. ಅದು ಬೇಕು, ಪ್ರತಿಯೊಬ್ಬ ಉದ್ಯೋಗಿಗೂ ಬೇಕು. ಅದು ಟಾರ್ಗೆಟ್ ಜಾಬ್ನವನಿಗೂ ಬೇಕು, ಸಂಬಳದವನು ಇದನ್ನ ಸಂಬಳಕ್ಕೂ ಬೇಕು, ನಿಮ್ಮ ಥರ ಹೋಗಿ ಕೆಲಸ ಮಾಡ್ಕೊಂಡು ಬರೋರ್ಗೂ ಬೇಕು, ಎಲ್ಲರಿಗೂ ಬೇಕು. ಏನು ಬಿಸ್ನೆಸ್ನವ್ರಿಗೆ ಬೇಡವಾ? ಬಿಸ್ನೆಸ್ ನೀವು ಕನ್ಯಾ ರಾಶಿಯವರಾಗಿದ್ದು ನೀವು ವ್ಯಾಪಾರ ವ್ಯವಹಾರ ಮಾಡ್ಕೊಂಡಿದ್ದೀರಾ, ಅಂಗಡಿ ಇಟ್ಕೊಂಡಿದ್ದೀರಾ, ಹೋಟೆಲ್ ನಡೆಸ್ತಾ ಇದ್ದೀರಾ, ಬಟ್ಟೆ ಅಂಗಡಿ ಇಟ್ಕೊಂಡಿದ್ದೀರಾ, ಅಥವಾ ಮತ್ತೊಂದು ಯಾವುದೋ ಒಂದು ತರಕಾರಿ ಅಂಗಡಿ ಇಟ್ಕೊಂಡಿದ್ದೀರಾ, ಮತ್ತೊಂದು ಯಾವುದೋ ದವಸ ಧಾನ್ಯ ಏನೋ ಒಂದು ಅಂಗಡಿ ಇಟ್ಕೊಂಡಿದ್ದೀರಾ, ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಇದ್ದರೆ ನೀವು ಎಷ್ಟೇ ಕ್ವಾಲಿಟಿ ಕೊಡಿ, ಎಷ್ಟೇ ಚೀಪಾಗಿ ಕೊಡಿ, ಏನೇ ಮಾಡಿ ಪಕ್ಕದ ಅಂಗಡಿಲೇ ಹೋಗಿ ತಗೊಳ್ತಾನೆ. ಅಲ್ಲಪ್ಪ, ಅಲ್ಲಿ ಹೋಗ್ಬಿಟ್ಟು ನೀನು 10 ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ತೊಗೊಂಬಂದಿದ್ಯಾ, ನಾನು 10 ರೂಪಾಯಿ ಕಡಿಮೆಲಿ ಕೊಡ್ತೀನಿ ಅಂತ ತಗೊಂಡಿಲ್ವಲ್ಲ ಅಂತಂದರೆ ಬಾಯಿ ಬಿಟ್ಟು ಹೇಳಲ್ಲ ಏನಕ್ಕೆ ಅಂತ. ಬಟ್ ಅಲ್ಲಿ ಏನೋ ಸೆಳೀತು ಹೋಗ್ಬಿಟ್ರು. ಏನಕ್ಕೆ ಏನು ಸೆಳೀತಾ, ಸೆಳೆದಿದ್ದು ಏನು? ಅಲ್ಲಿರುವ ವ್ಯಕ್ತಿಯ ಆಕರ್ಷಣಾ ಶಕ್ತಿ. ನಿಮ್ಮ ವಾಸ್ತು ಚೆನ್ನಾಗಿರುತ್ತೆ, ಮತ್ತೊಂದಿರುತ್ತೆ, ನಿಮ್ಮನ್ನು ಎಲ್ಲ ನಿಮ್ಮ ಹತ್ರ ಬರ್ತಾರೆ, ಬಟ್ ಬಿಸ್ನೆಸ್ ಮಾಡಲ್ಲ. ಆಕರ್ಷಣೆ ಆಗುತ್ತೆ, ಬರ್ತಾರೆ, ಬಟ್ ನಿಮ್ಮ ಮುಖ ನೋಡಿ ಹೊರಟೋಗ್ತಾರೆ. ಹಾಂ ಬರ್ತೀನಿ ಬರ್ತೀನಿ ಬರ್ತೀನಿ, ಆಮೇಲೆ ಸಿಗ್ತೀನಿ ಅಂತ ಹೊರಟೋಗ್ತಾರೆ. ಕೂತ್ಕೊಂಡು ಯೋಚನೆ ಮಾಡಿ, ಹಿಂಗಾಗಿದೆಯಾ ಅಂತ ಬಂದು ಮಾತಾಡಿದ್ರು ಬಿಸ್ನೆಸ್ ಮಾಡಲ್ಲ. ಯಾಕೆ? ಆಕರ್ಷಣೆ ನಿಮ್ಮಲ್ಲಿಲ್ಲ. ನಿಮ್ಮನ್ನು ಖುಷಿ ಪಡಿಸ್ಬೇಕು ಅಂತ ಎದುರುಗಡೆ ವ್ಯಕ್ತಿಗೆ ಆಗಬೇಕು. ಹೇ, ಈ ವ್ಯಕ್ತಿಯನ್ನು ಖುಷಿ ಪಡಿಸ್ಬೇಕು, ಇವ್ರು ಸಂತೋಷ ಆಗಬೇಕು, ಇವ್ರು ನಗ್ನಗ್ತಾ ಇದ್ರೆ ನನಗೇನೋ ಖುಷಿ ಅಂತ ಅವ್ರಿಗನ್ಸ್ಬೇಕು. ಅದನ್ನೇ ಆಕರ್ಷಣೆ ಅನ್ನೋದು, ಅವ್ರನ್ನ ನಿಮ್ಮ ಹತ್ರ ಸೆಳೆಯೋದು. ಅದಾಗ್ತಾ ಇದೆಯಾ ಬಿಸ್ನೆಸ್ಸಲ್ಲಿ? ನಿಮ್ಗೆ ಆಗ್ತಾ ಇಲ್ಲ ಅಂದ್ರೆ ಆಕರ್ಷಣೆ ಇಲ್ಲ. ಸೊ ಎಲ್ಲ ಕಡೆ ಬೇಕ್ರಿ, ಬರೀ ಬಿಸ್ನೆಸ್ಸು ಉದ್ಯೋಗ ಅಷ್ಟೇ ಅಲ್ಲ, ಮನೆಯಲ್ಲಿ ಬೇಕು. ಗಂಡ ಹೆಂಡತಿಯ ನಡುವೆ ಆಕರ್ಷಣೆ ಇಲ್ಲ ಅಂತಂದ್ರೆ ಜಗಳ ಮನಸ್ತಾಪಗಳೇ. ಹೆಂಡತಿ ಮುಖ ನೋಡೋಕ್ಕಾಗಲ್ಲ ಸರ್, ಗಂಡನ ಮುಖ ನೋಡೋಕ್ಕಾಗಲ್ಲ ಹೆಂಡತಿಗೆ ಅಂದ್ಬಿಟ್ರೆ ಪ್ರಯೋಜನ ಏನು ಬಂತು? ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ, ಊಟ ಮಾಡ್ಕೊಂಡು ಮಲ್ಕೊಂಡ್ಮೇಲೆ ಗಂಡ ಹೆಂಡತಿ ಜಗಳ ಇರಬಾರ್ದು. ಅದ್ರ ನಂತರನೂ ಕಂಟಿನ್ಯೂ ಆಗುತ್ತೆ ಅಂದ್ರೆ ಅವರಿಬ್ಬರ ಮಧ್ಯೆ ಐಕ್ಯಮತ್ಯ ಇಲ್ಲ, ಇಬ್ರಿಗೂ ಪ್ರೀತಿ ವಿಶ್ವಾಸಗಳಿಲ್ಲ ಇಬ್ಬರ ಮೇಲೂ ಅಂತ. ಇದು ಯಾವಾಗ ಆಗುತ್ತೆ, ಯಾವಾಗ ಬರುತ್ತೆ ಈ ಪ್ರೀತಿ ವಿಶ್ವಾಸ ಅನ್ನುವಂಥದ್ದು? ಯಾವಾಗ ಬರುತ್ತೆ ಅಂತಂದರೆ ಇವರಿಬ್ಬರ ಮಧ್ಯೆ ಆಕರ್ಷಣೆ ಇದ್ದಾಗ ಬರುತ್ತೆ. ಮನೆಗೆ ಹೋಗೋಕೆ ಗಂಡ ರೆಡಿ ಇಲ್ಲ, ಅಥವಾ ಗಂಡ ಬಂದರೂ ಅಡುಗೆ ಮಾಡೋಕೆ ಹೆಂಡ್ತಿ ರೆಡಿ ಇಲ್ಲ, ತಂದ್ಬಿಟ್ಟು ಇಟ್ಬಿಟ್ಟು ಹೋಗ್ತಾಳೆ, ಏನೋ ಅವನ ಮೇಲೆ ಗಮನನೇ ಇಲ್ಲ ಹೆಂಡ್ತಿಗೆ. ಸೊ ಗಂಡನಲ್ಲಿ ಆಕರ್ಷಣಾ ಶಕ್ತಿ ಕಡಿಮೆ ಆಗಿದೆ, ಅಥವಾ ಹೆಂಡತಿಯಲ್ಲಿ ಆಕರ್ಷಣಾ ಶಕ್ತಿ ಕಡಿಮೆ ಆಗಿದೆ, ಗಂಡಂಗೆ ಹೆಂಡತಿ ಮೇಲೆ ಏನೂ ಇಂಟ್ರೆಸ್ಟೇ ಇಲ್ಲ. ಸೊ ಇದೇನಾಗುತ್ತೆ, ದಾಂಪತ್ಯ ಕಲಹಗಳಿಗೆ ಕಾರಣ ಆಗಿ ನಂತರ ಆ ಸಂಸಾರಕ್ಕೆ ಸಮಸ್ಯೆ ಆಗುತ್ತೆ. ಸೊ ಇಬ್ಬರಲ್ಲೂ ಒಂದು ಆಕರ್ಷಣಾ ಶಕ್ತಿ ಇದ್ದಾಗ ತುಂಬ ಚೆನ್ನಾಗಿ, ನಮಗೆ 70 ವರ್ಷದ ಅಜ್ಜ ಅಜ್ಜಿ ತುಂಬ ಚೆನ್ನಾಗಿರೋದು ನಾವು ನೋಡಿಲ್ವೇ? ನೋಡ್ತಾ ಇದ್ದೀವಿ. ಕಿತ್ತಾಡೋರ್ನೂ ನೋಡ್ತೀವಿ, ಚೆನ್ನಾಗಿರೋರ್ನೂ ನೋಡ್ತೀವಿ, ಕಿತ್ತಾಡ್ಕೊಂಡು ಚೆನ್ನಾಗಿರೋರ್ನೂ ನೋಡ್ತೀವಿ. ಅವರಿಬ್ಬರ ಮಧ್ಯೆ ಅಷ್ಟು ವಯಸ್ಸಾಗಿ ಚರ್ಮ ಸುಕ್ಕುಗಟ್ಟಿದ್ರು ಕೂಡ ಅವರಿಬ್ಬರ ಮಧ್ಯೆ ಆಕರ್ಷಣೆ ಕಡಿಮೆ ಆಗಿಲ್ಲ. ಇವತ್ತಿಗೂ ಅಜ್ಜ ಹೆಂಡತಿಗೋಸ್ಕರ ಏನೋ ಒಂದು ತೊಗೊಂಡೋಗ್ತಾನೆ ಮನೆ, ನನ್ನ ಹೆಂಡತಿ ತಿಂತಾಳೆ ಬಿಡು ಅಂತ, ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಅಂತ ಏನೋ ಮಾಡಾಕ್ತಾಳೆ ಅಜ್ಜಿ ಅಂತಂದರೆ ಅವರಿಬ್ಬರ ಮಧ್ಯೆ ಇನ್ನೂ ಆಕರ್ಷಣಾ ಶಕ್ತಿ ಹಾಗೆ ಇದೆ. ಚರ್ಮದ ಮೇಲೆ, ನಮ್ಮ ವಯಸ್ಸಿನ ಮೇಲೆ ಆಕರ್ಷಣೆ ಇರಲ್ಲ. ಆಕರ್ಷಣೆ ಅನ್ನುವಂಥದ್ದು ಡಿವೈನ್, ಅದು ಬಂದ್ಬಿಡುತ್ತೆ. ಅದು ಫ್ರೆಂಡ್ಸ್ ಮಧ್ಯೆ ಬರುತ್ತೆ. ತುಂಬ ಕ್ಲೋಸ್ ಫ್ರೆಂಡು ಈಗ ಮಾತಾಡಿಸ್ತಾ ಇಲ್ಲ, ತುಂಬ ಕ್ಲೋಸ್ ಗೆಳೆಯನೋ ಗೆಳತಿನೋ ಮಾತಾಡ್ತಾ ಇಲ್ಲ, ವಾಟ್ಸಪ್ ಬ್ಲಾಕ್ ಮಾಡಿದ್ದಾರೆ, ಬರ್ತಾ ನಮ್ಮ ಕಡೆ ಗಮನಿಸ್ತಾ ಇಲ್ಲ, ನಮಗವರು ಚೆನ್ನಾಗಿರ್ಬೇಕು, ನಾವು ಅವರು ಚೆನ್ನಾಗಿರಬೇಕು.
ಯಾವುದೇ ದುರುದ್ದೇಶ ಇಲ್ಲ, ಚೆನ್ನಾಗಿರಬೇಕು, ನಗು ನಗ್ತಾ ಚೆನ್ನಾಗಿ ಮಾತಾಡ್ಕೊಂಡಿರ್ಬೇಕು, ಮುಖ ಒಟ್ಟಾಕೊಂಡಿರಬಾರ್ದು, ಅದಿರುತ್ತೆ. ಕನ್ಯಾ ರಾಶಿಯವ್ರಿಗಂತೂ ಎಲ್ಲರೂ ನನ್ನ ಹತ್ರ ಚೆನ್ನಾಗಿ ಮಾತಾಡಬೇಕು ಅಂತಿರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಈಗ ಅದನ್ನು ಈ ಒಂದು ವಿಡಿಯೋ ಎಂಡಲ್ಲಿ ನಾನು ನಿಮಗೊಂದು ವಿಶೇಷವಾದ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರ ಅಂತ ಒಂದು ಮಂತ್ರ ಕೊಡ್ತೀನಿ. ದಿನ ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಆ ಮಂತ್ರವನ್ನು ನೀವು ಕಡ್ಡಾಯವಾಗಿ ಒಂದು 108 ಬಾರಿ ಕೇಳಿಸ್ಕೊಂಡ್ರೆ ತುಂಬ ಅದು ಆ ಪವರ್ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗದು ಏನೋ ಜನಾಕರ್ಷಣೆ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಕನ್ಯಾ ರಾಶಿಯವರು ತುಳಸಿ ಆರಾಧನೆ ಮಾಡಬೇಕು. ತುಳಸಿ ಗಿಡ ಇದೆ, ನೀವು ಹುಡುಗರ ಗಂಡಸೋ ಹೆಂಗಸೋ ಸಂಬಂಧ ಯಾರು ಬೇಕಾರಾಗಿರಲಿ, ನೀವು ಗಂಡಸಾಗಿರಲಿ ಹೆಂಗಸಾಗಿರಲಿ, ತುಳಸಿ ಪೂಜೆ. ಕನ್ಯಾ ರಾಶಿಯವರು ತುಳಸಿ ಪೂಜೆಯನ್ನು ಪ್ರತಿನಿತ್ಯ ಮಾಡಿದ್ರೆ ಅವರಲ್ಲಿ ಆಕರ್ಷಣಾ ಶಕ್ತಿ ತುಂಬ ವೃದ್ಧಿ ಆಗ್ಬಿಡುತ್ತೆ. ಎರಡು ದಳ ಇದ್ದರೆ ಅದನ್ನು ಒಂದು ಕೊಡಿ ಅಂತಾರೆ. ಒಂದು ಕೊಡಿ ತುಳಸಿ ಇದೆಯಲ್ಲ, ಎರಡು ದಳ, ಎರಡು ಎಲೆ ಇರ್ತಕ್ಕಂಥ ಒಂದು ತುಳಸಿ, ಅದನ್ನು ನೀವು ಯಾವಾಗಲೂ ಜೇಬಲ್ಲಿ ಇಟ್ಕೊಂಡು ತಿರುಗ್ತಾ ಇರ್ಬೇಕು. ನಿಮ್ಮ ಕನ್ಯಾ ರಾಶಿಯವ್ರ ಜೇಬಲ್ಲಿ ತುಳಸಿ ಇದೆ ಅಂದರೆ ಎಲ್ಲರೂ ಅವ್ರ ಹತ್ರ ಆಕರ್ಷಿತರಾಗ್ಬಿಡ್ತಾರೆ. ಆ ತುಳಸಿಯೂ ಸಹ ಮಹಾವಿಷ್ಣುವಿಗೆ ಅರ್ಚನೆ ಮಾಡಿದ ತುಳಸಿ ಆಗಿದ್ದರೆ, ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ವಿಷ್ಣು ದೇವಸ್ಥಾನ ಯಾವ್ದು ಬೇಕಾದ್ರೆ, ರಂಗನಾಥ, ವಿಷ್ಣು, ಮಹಾವಿಷ್ಣು ದೇವಸ್ಥಾನ ಅದು, ರಾಮ, ಕೃಷ್ಣ, ಯಾವ ದೇವಸ್ಥಾನ ಬೇಕಾದ್ರೆ ಹೋಗಲಿ. ಅದು ಕೃಷ್ಣನ ದೇವಸ್ಥಾನ ತುಂಬ ಒಳ್ಳೆಯದು. ಕರ್ಷತಿ ಆಕರ್ಷತಿ ಇತಿ ಕೃಷ್ಣ ಅಂತ ಹೇಳ್ತಾರೆ, ಎಲ್ಲರನ್ನೂ ಆಕರ್ಷಿಸ್ತಾನಂತ ಅವನು ಕೃಷ್ಣ. ಆದ್ದರಿಂದ ಕೃಷ್ಣನಿಗೆ ತುಳಸಿಯಲ್ಲಿ ಅರ್ಚನೆ ಮಾಡಿ, ಆ ಅರ್ಚನೆ ಮಾಡಿದ ತುಳಸಿಯನ್ನು ನೀವು ಜೇಬಲ್ಲಿ ಇಟ್ಕೊಂಡ್ರೆ, ಅಥವಾ ಒಂದೇ ಒಂದು ತುಳಸಿ ದನ ತೊಳೆದ್ಬಿಟ್ಟು ನೀಟಾಗಿ ಅಥವಾ ಪ್ರಸಾದ ಅದನ್ನು ಬಾಯಲ್ಲಿ ಹಾಕ್ಕೊಂಡು ಆ ತುಳಸಿಯನ್ನು ತಿಂದುಬಿಟ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಆಕರ್ಷಣೆ. ದಿನಾ ಒಂದೊಂದು ದಳ ತುಳಸಿ ತಿಂದರೆ ಕನ್ಯಾ ರಾಶಿಯವರಿಗೆ ತುಂಬ ಚೆನ್ನಾಗಿ ಆಕರ್ಷಣೆ ಇರುತ್ತೆ, ತುಂಬ ಒಳ್ಳೆಯದು. ತುಳಸಿ ಅವರಿಗೆ ಪರಮಾಪ್ತ, ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತ ಮಾಡಲಿಕ್ಕೆ. ಇಲ್ಲ ಇನ್ನೂ ವಿಶೇಷ ಅಂದರೆ, ಯಾಕೆಂದರೆ ಇದನ್ನು ಈಗ ತುಳಸಿ ಆರಾಧನೆ ಅಥವಾ ಇದು ಮಾಡೋದು, ಈ ನಾನ್ ವೆಜ್ ತಿಂದುಬಿಟ್ರೆ, ಎಗ್ ತಿಂದ್ರೂ ಅಷ್ಟೇ, ಈ ನಾನ್ ವೆಜ್ ತುಂಬ ಜಾಸ್ತಿ ತಿನ್ನೋರಿಗೆ ಇದನ್ನೆಲ್ಲ ಮಾಡ್ಲಿಕ್ಕೆ ಆಗಲ್ಲ. ಅಥವಾ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರವನ್ನು ನಾನ್ ವೆಜ್ ತಿಂದು ಮಾಡೋಕ್ಕಾಗಲ್ಲ. ನಮ್ಮ ಆಹಾರ ಪದ್ಧತಿಗೆ, ನಮ್ಮ ಮಡಿ ಮೇಲಿಗೆ ಸಮಸ್ಯೆ ಆಗಬಾರ್ದು, ಆದರೂ ಜನಾಕರ್ಷಣೆ ಚೆನ್ನಾಗಾಗಬೇಕು. ಇದರ ಮತ್ತೊಂದು ವಿಶೇಷ ಪರಿಹಾರ ಏನಪ್ಪಾ ಅಂತಂದರೆ ವೀಕ್ಷಕರೇ, ಜೂನ್ 11ನೇ ತಾರೀಕು ಬುಧವಾರ ವಟಪೂರ್ಣಿಮಾ ಅಂತ ಹುಣ್ಣಿಮೆ ಅವತ್ತು. ಸೊ ಅದ್ಭುತವಾದಂಥ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಮಾಡಿ ನಿಮಗೆ ವಿಶೇಷವಾದಂತಹ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಹಿಂದೆನೂ ಒಂದ್ಸಲ ಕೊಟ್ಟಿದ್ವಿ ಈ ಒರಿಜಿನಲ್ ತ್ರಿಶಕ್ತಿ ಉಂಗುರ ಅಂತ. ಇದನ್ನ ನಿಮಗೆ ಸ್ಕ್ರೀನ್ ಮೇಲೆ ಕಾಣಬಹುದು. ಈ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರದಲ್ಲಿ ಮೂರು ವಿಶೇಷವಾದ ದ್ರವ್ಯಗಳಿದೆ. ಅದರಲ್ಲಿ ಒಂದು ರುದ್ರಾಕ್ಷಿ, ಇನ್ನೊಂದು ಒಂದು ಶಂಖ, ಒರಿಜಿನಲ್ ಚಿಕ್ಕ ಶಂಖ ಅದು. ಇನ್ನೊಂದು ಒಂದು ಸಾಸಿವೆ ಕಾಳಷ್ಟು ಪಾದರಸ. ಇದು ಮೂರರ ಕಾಂಬಿನೇಷನ್ನು ಅದ್ಭುತವಾದಂತಹ ಫಲವನ್ನು ಈ ಹಿಂದೆ ಹೋದ ವರ್ಷ ನಾವು ಕೂಡ ಕೊಟ್ಟಿದ್ವಿ ಇದನ್ನು. ಈ ಒಂದು ಉಂಗುರದ ಒಂದು ಏನು ಶಕ್ತಿಯನ್ನು ಭಾಳಷ್ಟು ಜನ ನೋಡಿದ್ದಾರೆ, ಭಾಳಷ್ಟು ಜನ ಫೋನ್ ಮಾಡಿ ಕೇಳಿದ್ದಾರೆ. ಒಬ್ಬರಂತೂ ಹುಡುಕೊಂಡು ಇಲ್ಲಿಗೆ ಬಂದಿದ್ದಾರೆ, thanks ಹೇಳಿ ಹೋಗಿ ಬಂದಿದ್ದಾರೆ, ಟ್ರೈನ್ ಹತ್ಕೊಂಡು ಬಂದು ಇಲ್ಲಿ ಬಂದು thanks ಹೇಳ್ಬಿಟ್ಟು ಹೋಗಿದ್ದಾರೆ. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡಿದೆ ಗುರುಳೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಅದ್ಭುತವಾದ ರಿಂಗ್ ಹೋದ ವರ್ಷ ಕೊಟ್ಟಿದ್ವಿ. ಈ ವರ್ಷ ಮತ್ತೆ ಪುನಃ ಅದನ್ನು ಜೂನ್ 11ನೇ ತಾರೀಕು ಬುಧವಾರ ಹುಣ್ಣಿಮೆಯ ದಿವಸ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಅದರಲ್ಲಿ ಈ ತ್ರಿಶಕ್ತಿ ಉಂಗುರವನ್ನು ಎನರ್ಜೈಸ್ ಮಾಡಿ ಕೊಡ್ತೇವೆ. ಬರೀ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಷ್ಟೇ ಅಲ್ಲ, ಕಾರ್ತವೀರ್ಯಾರ್ಜುನ ಹೋಮ ಅಂದರೆ ಕಳೆದುಕೊಂಡದನ್ನು ಮರಳಿ ಪಡೆದುಕೊಳ್ಳಲಿಕ್ಕೆ ಕಾರ್ತವೀರ್ಯಾರ್ಜುನ ಮಂತ್ರ ಅಂತ ಇದೆ. ಸೊ ಆ ವಿಶೇಷವಾದ ಕಾರ್ತವೀರ್ಯಾರ್ಜುನ ಮಂತ್ರ ಒಂದಲೂ ಸಹ ಹೋಮವನ್ನು ಮಾಡಿ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ, ಶನಿಶಾಂತಿ ಸಹಿತ ನವಗ್ರಹ ಶಾಂತಿ ಹೋಮ, ಹಲವಾರು ಹೋಮಗಳಿದೆ. ಆ ಎಲ್ಲ ಹೋಮಗಳು ಸ್ಕ್ರೀನ್ ಮೇಲೆ ಸ್ಕ್ರೀನಿಂಗಲ್ಲಿ ಕಾಣ್ತಾ ಇರ್ತದೆ. ಈ ಎಲ್ಲ ಹೋಮಗಳು ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಬಹುದು. ಇದಕ್ಕೆ ಇಂತಹದ್ದೇ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬೇಕು ಅಂತಿಲ್ಲ, ನಿಮ್ಮ ಶರೀರದಲ್ಲಿ ಇರಬೇಕಷ್ಟೇ ಇದು, ಆಯ್ತಾ? ನಿಮ್ಮ ಶರೀರದಲ್ಲಿ ಇದಿರಬೇಕು ಅಂತಂದಾಗ ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಶಂಖು, ಒಂದು ರುದ್ರಾಕ್ಷಿ ಹಾಗೂ ಒಂದು ಪಾದರಸ, ಚಿಕ್ಕದು ಸಾಸಿವೆ ಕಾಳಷ್ಟು. ಅದು ಮೂರನ್ನ ಸಂಯೋಗ ಮಾಡಿ ನಾವು ವಿಶೇಷವಾದಂತಹ ಶಕ್ತಿಯನ್ನ ಅದರಲ್ಲಿ ತುಂಬತಕ್ಕಂಥದ್ದು. ಅದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಹಾಗೂ ಕಾರ್ತವೀರ್ಯಾರ್ಜುನ ಹೋಮ, ಅದ್ರ ಬಗ್ಗೆನೂ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇನೆ ನಾನು. ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಹಾಗೂ ಇದರಲ್ಲಿ ಸ್ಪಷ್ಟವಾಗಿ ಈ ಉಂಗುರವನ್ನು ನೀವು ಇದರಲ್ಲಿ ನೋಡಿದ್ರೆ ಒಳಗಡೆ ನಿಮಗೆ ಆ ಗಣಪತಿಯ ಸಹ ಕಾಣಬಹುದು. ಇದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಆ ಗಣಪತಿಯು ಸಹ ಇದರೊಳಗಡೆ ಇದ್ದಾನೆ, ಕಾರ್ವಿಂಗ್ಸ್ ಇದೆ ಇದರಲ್ಲಿ. ಸೊ ಇಂತಹ ಅದ್ಭುತವಾದಂತಹ ಒಂದು ಉಂಗುರವನ್ನು ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವೆ ಮಾಡೋರು ಕೊಡ್ತಾ ಇದ್ದೇವೆ. ನೀವು ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಂಡ್ರಾಯ್ತು. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮ ಲೈವ್ ನೋಡ್ತೀರಾ. ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ಒಂದು ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನು ಕಳಿಸ್ಕೊಡ್ತಾ ಇದ್ದೇವೆ ನಿಮಗೆ. ಸೊ ಈ ಉಂಗುರವನ್ನು ನೀವು ಧಾರಣೆ ಮಾಡ್ಕೊಂಡು, ಯಾಕೆಂದರೆ ನಾನು ಈ ಹಿಂದೆ ಸಿಂಪಲ್ ಪರಿಹಾರಗಳನ್ನು ಸಹ ಹೇಳಿದಾಗ ಹೇಳಿದೆ, ನಾನ್ ವೆಜ್ ತಿನ್ನುವಂಥದ್ದಿರ್ಬೋದು, ಮೈಲಿಗೆ ಅಂಥದ್ದಿರಬಹುದು, ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೊರಗಡೆ ಓಡಾಡ್ತಕ್ಕಂಥದ್ದಿರ್ಬೋದು, ನಿಮಗೆ ಕಷ್ಟ ಆಗ್ಬೋದು. ಆದರೆ ಈ ಒಂದು ಉಂಗುರ ಧಾರಣೆ ಮಾಡಿದಾಗ ನಿಮಗೆ ಆ ಒಂದು ರೂಲ್ಸನ್ನು ಫಾಲೋ ಮಾಡ್ಲಿಕ್ಕೆ ಸಮಸ್ಯೆ ಆಗೋದಿಲ್ಲ.
ಗೊತ್ತಲ್ವಾ? ಸೊ ಯಾವುದೇ ರೀತಿಯ ಈಗ ನಾನ್ ವೆಜ್ ತಿಂತೆ ತಿಂದಾಗ ಸಿಂಪಲಾಗಿ ತೆಗೆದ ಉಂಗುರನ ಜೇಬಲ್ಲಿ ಇಟ್ಕೊಂಡ ನಿಮ್ದೇನು ಆಹಾರ ವ್ಯವಸ್ಥೆ ಮುಗಿಸ್ಕೊಂಡ ಕೈ ತೊಳ್ಕೊಂಡ ಆಮೇಲೆ ತೆಗೆದು ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಅಥವಾ ಬೇರೆ ಏನೋ ಮೈಲಿಗೆ ತೆಗೆದು ಪರ್ಸಲ್ಲಿ ಇಟ್ಕೊಂಡು ಮತ್ತೆ ವಾಪಸ್ ತಗೊಂಡ್ಬಂದು ಸೀದಾ ಹಾಕ್ಕೊಂಡ್ಬಿಡ್ಬೋದು. ನೀವು ವ್ಯವಹಾರಗಳು ಮಾಡ್ಲಿಕ್ಕೆ ಅಂದರೆ ನಿಮ್ದು ಯಾವುದೋ ಬಿಸ್ನೆಸ್ ಮೀಟಿಂಗ್ಸ್ ಹೋಗ್ತದೆ, ಏನೋ ಒಂದು ವ್ಯವಹಾರಗಳಾಗಬೇಕು, ಯಾವುದೋ ದೊಡ್ಡ ದೊಡ್ಡ ಜನರು ಮೀಟ್ ಮಾಡಬೇಕು, ಯಾವುದೋ ಸಾಲಗಳು ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಡೀಲ್ ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಜಾಬ್ ಆಗಬೇಕು, ಇಂಟರ್ವ್ಯೂ ಆಗಬೇಕು, ಅಥವಾ ಜಾಬಲ್ಲೇ ಆಗಲೇ ಕೆಲಸ ಮಾಡ್ತಿದ್ರೆ ಅಲ್ಲೊಂದು ಸ್ವಲ್ಪ ಜನಾಕರ್ಷಣೆ ಬೇಕು, ಅಥವಾ ದಾಂಪತ್ಯ ಸಮಸ್ಯೆ ಏನೇ ಇದು ಒಂದು ಆ ಜನಾಕರ್ಷಣೆ ನಿಮ್ಮಲ್ಲಾಗಲಿಕ್ಕೆ ತ್ರಿಶಕ್ತಿ ಉಂಗುರ ತುಂಬ ತುಂಬ ಹೆಲ್ಪ್ಫುಲ್. ಈಗ ಆಲ್ರೆಡಿ ಸಕ್ಸಸ್ಫುಲ್ಲಾಗಿ ಆಗಿದೆ, ಬಹಳಷ್ಟು ಜನ ಕೊಟ್ಟಿದ್ದೀವಿ. ಬಟ್ ಒಂದು ವರ್ಷ ಅಂದರೆ ಹೋದ ವರ್ಷ ಕೊಟ್ಟಿರ್ತಕ್ಕಂಥದ್ದು ಪವರ್ ಎಲ್ಲ ಡೌನ್ ಆಗಿರ್ತದೆ. ಸೊ ಹೋದ ವರ್ಷ ತಗೊಂಡವ್ರಿಗಂತೂ ಹೇಳಬೇಕಾಗಿಲ್ಲ, ಪವರ್ ಡೌನ್ ಆಗಿರ್ತದೆ ಹೋದ ವರ್ಷ ತಗೊಂಡಿದ್ದೆಲ್ಲ. ಸೊ ಮತ್ತೆ ಪುನಃ ಸಂಕಲ್ಪ ಸೇವೆ ಕೊಟ್ಟು ಮತ್ತೆ ಪುನಃ ನೀವು ತೆಗೆದುಕೊಳ್ಬಹುದು. ಹೊಸದಾಗಿ ಇನ್ನೂ ಗೊತ್ತಿಲ್ಲ ಇದ್ರ ಬಗ್ಗೆ ಅನ್ನುವಂಥವ್ರಿಗೂ ಹೇಳ್ತೇನೆ, ಬಹಳಷ್ಟು ಅದ್ಭುತವಾದಂಥ ಶಕ್ತಿ ಇರುವ ತ್ರಿಶಕ್ತಿ ಉಂಗುರ ಇದು. ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮ್ಗಳನ್ನು ಲೈವ್ ನೋಡ್ತಾರೆ, ಪ್ರಸಾದ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಪ್ರತಿಯೊಬ್ಬರು ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಳಿ. ಎಲ್ಲ ಲೋಕಾಕರ್ಷಣೀಯವಾಗಿ ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತರಾಗಿರಲಿ, ತುಂಬ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ನೀವಿರುವಂತಾಗಲಿ ಅನ್ನುವಂಥದ್ದು ನನ್ನ ಒಂದು ಪ್ರಯತ್ನ. ಇದನ್ನು ಖಂಡಿತವಾಗಿ ಒಳ್ಳೆಯದಾಗಲಿ. ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ.